ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮ ಮಗನ ಕೈ ರುಚಿಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ. ಮತ್ತು ಅದ ಜೋಶ್ ರೀ, ಅದ ಹುರುಪು ಜೊತೆ ಮತ್ತೊಂದು ಮಸ್ತ್ ಆಗಿರುವಂತಹ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದೇವು. ಇವತ್ತಿನ ವಿಡಿಯೋ ವಿಶೇಷ ಏನ್ರಿ ಅಂತಂದ್ರ
ಜೋಳದ ಹಿಟ್ಟಿಂದ ದಪಾಟಿ ಅನ್ಕೋಬೋದ್ರಿ ಅಥವಾ ತಾಲಿಪಟ್ಟಿ ಅನ್ಕೋಬೋದ್ರಿ.
ತಾಲಿಪಟ್ಟು ಉತ್ತರ ಕರ್ನಾಟಕದ ವಿಶೇಷ ಒಂದು ಬಹಳ ಹೆಲ್ದಿ ಆಗಿರುವಂತಹ ನಾಷ್ಟಾ ರೆಸಿಪಿ ಅಂದ್ರ ತಪ್ಪಾಗಂಗಿಲ್ಲ, ಹೌದಿಲ್ರಿ?
ಹೌದ್ರಿ,
ಯಾಕ್ರಿ ಅಂತಂದ್ರ ಮುಂಜಾನೆ ಹೊಲಕ್ಕೆ ಹೋಗುವಾಗ ಒಂದ್ ಎರಡು ಮೂರು ತಾಲಿಪಟ್ಟು ಅಥವಾ ದಪಾಟಿ ತಿಂದು ಹೋದ್ರು ಅಂತಂದ್ರ ಮುಗಿತ್ರಿ, ಮಧ್ಯಾಹ್ನ ತಕ ಕೆಲಸ ಅದ್ರ ಮ್ಯಾಲನ ನಡೀತಿತ್ತ. ಅಷ್ಟ ಮಚನಿಗೆ ಈ ಒಂದು ತಾಲಿಪಟ್ಟು ಅಥವಾ ದಪಾಟಿ ಕರೆಕ್ಟ್ ಆಗಿ ಫ್ಯೂಲ್ ಅನ್ನ ಹಾಕ್ತೈತ್ರಿ. ಹಂಗಾದ್ರ ಇವತ್ತಿನ ವಿಡಿಯೋದಾಗ ಅತಿ ಸುಲಭವಾಗಿ ನಾವು ನಿಮಗ ತಾಲಿಪಟ್ಟು ರೆಸಿಪಿಯನ್ನ ಅತಿ ಕಡಿಮೆ ಸಮಯದಾಗ ಹಂಗ ಅಷ್ಟ ಸರಳಾಗಿ ವಿತ್ ಟಿಪ್ಸ್ ಅಂಡ್ ಟ್ರಿಕ್ಸ್ ಜೊತೆ ನಾವು ನಿಮಗ ಉತ್ತರ ಕರ್ನಾಟಕದ ವಿಶೇಷ ರೆಸಿಪಿಯನ್ನ ಮಾಡೋದ ಹೆಂಗ ಅಂತ ಹೇಳಿ ತೋರಿಸ್ತೇವೆ. ಅದಕ್ಕಿಂತ ಮೊದಲ ನೀವೇನ್ ಮಾಡ್ಬೇಕು, ನಮ್ಮ ಚಾನಲ್ ಅನ್ನ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ.
ಸಬ್ಸ್ಕ್ರೈಬ್ ಮಾಡ್ಬೇಕ್ರಿ.
ಹಂಗ ಬಾಜು ಬರೋ ಗಂಟೆ ಮ್ಯಾಲ ಒತ್ತಿ ಬಿಡ್ರಿ. ಇದರಿಂದ ನಾವು ಮಾಡೋ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮ್ಗ ಟನ್ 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 ಅಂತ ಹೇಳಿ ಒಂದ ನಿಮ್ ಕಡೆನ ಕುಂದಿರ್ತಾವ, ಹೌದಿಲ್ರಿ? ಹಾಗಾದ್ರ ವಿಡಿಯೋ ಶುರು ಮಾಡೋಣ ಬರ್ರಿ.
ಉಸಿರೇ ನನ್ನುಸಿರೇ ನೀನಮ್ಮ ಉಸಿರೇ.
ಮೊದಲಿಗೆ ಏನ್ ಮಾಡೋಣಪ್ಪ ಅಂತಂದ್ರೆ ಇಲ್ಲಿ ಒಂದು ಕಾರು ಕಲ್ಲಾಗ್ರಿ ಒಂದು ಟೇಬಲ್ ಸ್ಪೂನ್ ನಾವ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳನ್ನ ತಗೊಂಡ ಅರಿಯಾಕ ಸ್ಟಾರ್ಟ್ ಮಾಡೋರಿ.
ಇದಕ್ಕೆ ಒಬ್ಬೊಬ್ರಿ ದಪಾಟಿನೂ ಅಂತಾರ್ರಿ, ತಾಲಿಪಟ್ಟು ಅಂತಾರ್ರಿ. ಮತ್ತ ಅದೇ ಐತಿ ಗುಲ್ಬರ್ಗಾ ಸೈಡ್ ಅದು ರೀ, ಇದಕ್ಕೇನಂತಾರ ಸಂಡಿಗೆ ಅಂತಾರ. ಸಂಡಿಗೆ ಅಂದ್ರ ರೀ ಎಣ್ಣೆ ಹಚ್ಚಿ ಎಣ್ಣೆ ಕರ್ದನು ಮಾಡ್ತಾರ್ರಿ, ಅಥವಾ ಎಣ್ಣೆ ಹಚ್ಚಿ ತವಾಯ್ದಾಗು ಇಷ್ಟಿಟ್ಟ ಇಷ್ಟಿಟ್ಟ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮಾಡ್ತಾರ್ರಿ. ಈಗ ನಾವ್ ಏನ್ ಮಾಡತ್ತೀವ್ರಿ, ತಾಲಿಪಟ್ಟಿ ಮಾಡತ್ತೀವ್ರಿ. ನಿಮ್ ಕಡೆ ದಪಾಟಿ ಅಂದ್ರ ಯಾವ ತರ ಮಾಡ್ತಾರ್ರಿ, ತಾಲಿಪಟ್ಟಿ ಅಂದ್ರ ಯಾವ ತರ ಮಾಡ್ತಾರ್ರಿ, ನೀವು ಕಮೆಂಟ್ನಾಗ ಹೇಳ್ರಿ ನಮಗ.
ಈಗ ರೀ ನಾವಿಲ್ಲಿ ಒಂದು ಅರ್ಧ ಎಷ್ಟು ಅರ್ಧ ಟೀ ಸ್ಪೂನ್ ಹಾ ಅರ್ಧ ಟೀ ಸ್ಪೂನ್ ಅಷ್ಟ ಜೀರಿಗೆ ಇದಾವ. ಆ ಜೀರಿಗೆ ಧನಿಯಾ ಕಾಳು ಜೊತೆ ಸೇರಿಸಿ ಸ್ವಾಹ ಅನಿಸ್ಬಿಟ್ರಿ.
ಇದಕ್ರಿ ಮಸಾಲೆ ಏನ್ ತಾಲಿಪಟ್ಟಿಗೆ ಬಾಳ ಹತ್ತಂಗಿಲ್ರಿ. ಕೊತ್ತಂಬರಿ ಕಾಳ ಐತಿ, ನಾವ ಬಿಸಿ ಮಾಡಿದ್ರೆ ಅರಿಬೋದು, ಇಲ್ಲಾಂದ್ರ ಹಂಗಾರೆ ಕೊತ್ತಂಬರಿ ಕಾಳ ಅರಿಬೋದ್ರಿ. ಆ ಕೊತ್ತಂಬರಿ ಕಾಳು ಅರಿಯೋತ್ನ್ಯಾಗ ಸ್ವಲ್ಪ ಜೀರಿಗೆ ಹಾಕಿ ಅರಿದ್ರಿ. ಮತ್ತ ಅದ್ರಾಗ ಐತಿ ನಾವ್ ಏನೇನ್ ಮಸಾಲೆ ಬೇಕ್ರಲ್ಲ ಇನ್ ಹಾಕಿ ಜರ್ನನ್ ಮಗ.
ನೋಡಿ, ಈಗ ಇದ್ರಾಗ ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು ಹಾಕಿ ಸಣ್ಣಂಗೆ ಹಿಂಗ ಕುಟ್ಬೇಕ್ರಿ. ಅಂದ್ರ ದಮ ದಮಂಗಿರಿ, ಆದ್ರ ನೀವ ಸಮಾಧಾನಲೆ ಕುಟ್ರಿ.
ಅದ್ ಹಂಗಲ್ಲಪ್ಪ, ಹೆಂಗ್ ಹಿಂಗೆ ಇಲ್ಲಿ ಮ್ಯಾಲೆ
ಒಮ್ಮೊಮ್ಮೆ ದೊಡ್ಡವ್ರು ಹೇಳೋದಾಗ ಕೇಳ್ಬೇಕತ್ರಿ. ಅದು ಎಸ್ಪೆಷಲಿ ಕಾರುಕಲ್ ಮ್ಯಾಟ್ರದಾಗ ನೀವು ದೊಡ್ಡವ್ರದ್ದು ಯಾಕೆ ಕೇಳ್ಬೇಕ್ರಿ ಅಂತಂದ್ರ, ಈ ಕಾರುಕಲ್ ನಾವು ಎಷ್ಟು ವರ್ಷ ನೋಡಿರ್ತೀವ್ರಲ್ಲ ಆಟ ವರ್ಷ ಈ ಕಾರುಕಲ್ ಅವ್ರ ಕೈಯಾಗ ಸಮೋದ್ ಬಂದಿರ್ತೈತಿ. ಅದಕ್ಕ ಹೇಳೋದು ಕೇಳ್ಬೇಕಂತಾರ.
ದಪಾಟಿಗೆ ಮತ್ತ ತಾಲಿಪಟ್ಟಿಗೆ ನಮ್ಮ ಮನೆ ವ್ಯತ್ಯಾಸ ಏನಂದ್ರ ರೀ, ದಪಾಟಿ ಅಂದ್ರ ರೀ ಜೋಳದ ಹಿಟ್ಲೆ ಆಟ ಮಾಡ್ತಾರ್ರಿ. ತಾಲಿಪಟ್ಟಿ ಅಂದ್ರ ರೀ ಅದಕ್ಕ ಎಲ್ಲಾ ತರ ಹಿಟ್ಟು ಕೂಡಿಸಿ ತಾಲಿಪಟ್ಟಿ ಮಾಡ್ತಾರ್ರಿ.
ಈಗ ಇದಕ್ಕೆ ಕರಿಬೇವು ಮತ್ತು ಕೊತ್ತಂಬರಿ, ಕೊತ್ತಂಬರಿ ನಿಮಗೆ ಮನಸ್ಸಿಗೆ ಬಂದಟ್ಟು ಧಾರಾಳವಾಗಿ ಹಿಂಗ ಸುರಿದು ಬಿಡೋದ್ರಿ ಕೊತ್ತಂಬರಿ ಮತ್ತ ಕರಿಬೇವು. ಈಗ ಈ ಕೊತ್ತಂಬರಿ ಕರಿಬೇವು ಹಾಕಿರ್ಲ, ಅದ್ರ ಜೊತೆನ ಖಾರ ನಿಮ್ಗೆ ಎಟ್ಟು ಬೇಕು ನೋಡಿ ಅಷ್ಟ ಮೆಣಸಿನ್ಕಾಯಿ ಹಾಕ್ರಿ. ಹಂಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ಚಲೋ ತಂಗಿಯನ್ನ ಕುಟ್ಟಾಕ ಸ್ಟಾರ್ಟ್ ಮಾಡ್ಬೇಕ್ರಿ ನಾವು.
ಈಗ ರೀ ಜೋಳದ ಹಿಟ್ಟ ಜಿಗಿಟ್ ಇಲ್ಲ ಅಂದ್ರ ಏನ್ ಮಾಡೋದು ಅಂದ್ರ ರೀ, ಸ್ವಲ್ಪ ಐತಿ ನೀರ್ ಕಾಸುದ್ರಿ. ನೀರ್ ಕಾಸಿ ರೊಟ್ಟಿ ಮಾಡಕ್ ಹೆಂಗ್ ಜಿಗಿಟ್ ಹಾಕ್ತಿವ್ರಲ್ಲ ಆ ತರ ಒಂದ್ ಸ್ವಲ್ಪ ಇದಕ್ಕ ಜಿಗಿಟ್ ಹಾಕುದ್ರಿ. ಮತ್ತ ಹಿಟ್ಟ ಜೋಳದ ಹಿಟ್ಟ ಚಲೋ ಇತ್ತು ನಾವು ಜಿಗಿಟ್ ಹಾಕಕ್ ಹತ್ತಂಗಿಲ್ರಿ, ಹಂಗ ತಣ್ಣೀರ್ಲಿಂದ ಅದಿರ ನಡೀತೈತಿ. ಇದ್ರಿ ಜೋಳದ ಹಿಟ್ಟು ಏನಿಲ್ಲ ಹಾಕಿದ್ರಲ್ಲ, ಇದ್ರೊಳಗ ಅಕ್ಕಿ ಕೂಡಿಸಿ ಬಿಸ್ಕೊಂಬಂದಿದ್ದ ಜೋಳದ ಹಿಟ್ಟೈತ್ರಿ. ಈಗ ನಾವ್ ಏನ್ ಮಾಡೋಣ್ರಿ, ಅದಕ್ಕೆಂತಿ ಒಂದ್ ಸ್ವಲ್ಪ ಅಂದ್ರ ಈಗ ಎಷ್ಟು ಜೋಳದ ಹಿಟ್ಟ ಒಂದ್ ಅರ್ಧ ಕಪ್ ಜೋಳದ ಹಿಟ್ಟ ಐತ್ರಿ, ಅರ್ಧ ಕಪ್ಕಿಂತ ಕಡಿಮೆ ಗೋಧಿ ಹಿಟ್ಟು ಹಾಕೊಂಡ್ರಿ.
ಈ ಜೋಳದ ಹಿಟ್ಟ ಮತ್ತು ಗೋಧಿ ಹಿಟ್ಟಿಗೆ ನಾವು ಒನ್ ಥರ್ಡ್ ಕಪ್ಪಷ್ಟ ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕಬೇಕ್ರಿ.
ಈಗ ಇದ್ರಾಗ ಎಷ್ಟ್ ತರ ಹಿಟ್ಟು ಕುಡಿದ್ರಿ, ಜೋಳದ ಹಿಟ್ರಿ, ಅಕ್ಕಿ ಹಿಟ್ಟ, ಕಡ್ಲಿ ಹಿಟ್ರಿ, ಗೋಧಿ ಹಿಟ್ಟ. ಅಕ್ಕಿ ಹಿಟ್ಟು ಎಲ್ಲಿ ಕುಡಿತಪ್ಪ ಅಂದ್ರ ಜೋಳ ಬಿಸುವತ್ನಾಗ ಅಕ್ಕಿ ಹಾಕಿರ್ತೀವ್ರಿ.
ಈ ಹಿಟ್ಟಿನಾಗ ನಾವು ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿಯನ್ನ ಹಿಂಗ ಕಟ್ ಮಾಡಿ ಹಾಕಿದೆವು. ನೆಕ್ಸ್ಟ್ ಅದ್ರಾಗ ರೀ ಒಂದು ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಸಣ್ಣ ಹಿಂಗೆ ಕಟ್ ಮಾಡಿ, ಸಣ್ಣ ಅಂದ್ರೆ ಸಣ್ಣ ಅಲ್ರಿ, ಸ್ವಲ್ಪ ದಪ್ಪ ದಪ್ಪ ಹಿಂಗೇನ ಕಟ್ ಮಾಡಿ ಅದ್ರಾಗ ಹಾಕಿದೆವು.
ನೀವು ಕೊತ್ತಂಬರಿ ಎಂತಿ ಖಾರಕಲ್ಲಾಗ ಖಾರದಾಗ ಹಾಕಿ ಜನ್ಸಲಿಲ್ಲ ಅಂದ್ರೆ ಇಲ್ಲಿ ನೀವು ಕೊತ್ತಂಬರಿನೂ ಕಟ್ ಮಾಡಿ ಹಾಕ್ಬೋದ್ರಿ.
ಈಗ ನಾವು ಕುಟ್ಟಿಟ್ಟಂತಹ ಖಾರ ಏನೈತ್ರಲ್ಲ, ಅಂದ್ರೆ ಇದೇ ಖಾರಕ್ಕಲ್ಲಾಗ ಏನೇ ನಾವು ಕುಟ್ಟಿದೇವಲ್ಲ ಅದನ್ನೆಲ್ಲ ತಂದ ಹಿಟ್ಟಿನ ಜೊತೆ ನಾವು ಹಾಕಬೇಕಾಕೈತಿ. ಇದೆಲ್ಲ ಆದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ನಾವು ಸೇರಿಸೋಣ ರೀ. ಈಗ ನೀವೇನು ಮಾಡ್ರಿ ಅಂತಂದ್ರೆ ಕಲ್ಸಾಕ ಸ್ಟಾರ್ಟ್ ಮಾಡ್ರಿ. ಹಂಗೆ ನೀರು ಏನೈತ್ರಲ್ಲ ಬಿಸಿನೀರ ಅದನ್ನ ಆಮೇಲೆ ಸೇರ್ಸೋಣ. ಮೊದಲಿಗೆ ಒಂದ್ಸಲ ಹಂಗನ ನಾವು ಮಿಕ್ಸ್ ಮಾಡ್ಕೊಂಡ ಇಟ್ಕೊಳ್ಬೇಕಾಕೈತಿ.
ಇದ್ರಾಗ ನೀವು ಬೇಕಂದ್ರೆ ರೀ ಸೌಂತಿಕಾಯಿ ತುರಿದು ಹಾಕ್ಬೋದು ರೀ, ಗಜ್ರಿಕಾಯಿ ತುರಿದು ಹಾಕ್ಬೋದು. ಇಲ್ಲ ನೀವು ಮಕ್ಕಳಿಗೆ ಡಬ್ಬಿ ಕಟ್ಕೊಂಡ್ ಬೆಟ್ರೂಟ್ ಹಾಕ್ತಂದ್ರೆ ಬೆಟ್ರೂಟ್ನು ಹಾಕ್ಬೋದು ರೀ.
ಈಗ ನಾವು ಅದಕ್ಕೆ ಬಿಸಿನೀರು ಅಂತ ಏನು ತೊಗೊಂಡಿದ್ದೇವೆ ನೋಡ್ರಿ, ಆ ಬಿಸಿನೀರನ್ನು ಹಾಕಿ ಕಲ್ಸಾಕ ಸ್ಟಾರ್ಟ್ ಮಾಡಬೇಕು. ಇದನ್ನ ಕಲಸುವಾಗ ಜ್ವಾಕಿಲೆ ಯಾಕ್ರಿ ಅಂತಂದ್ರೆ ಬಿಸಿನೀರು ತೊಗೊಂಡಿದ್ದೀರಲ್ಲ, ಕೈಗೆ ಸ್ವಲ್ಪ ಬಿಸಿ ಹತ್ತೈತಿ, ಅದಕ್ಕೆ ನೋಡ್ಕೊಂಡ ಸಮಾಧಾನಲೆ ನೀವು ಕಲ್ಸಾಕ ಸ್ಟಾರ್ಟ್ ಮಾಡಿರಿ. ಈಗ ನೀವು ನೋಡತ್ತಿರಲ್ಲ ಈ ತಾಲಿಪಟ್ಟಿ, ಇದಕ್ಕನ ಸಿಮಿಲರ್ ಆಗಿ ನಿಮ್ಗೆ ಬೇರೆ ಬೇರೆ ಜೋಳದ ಹಿಟ್ಟಿನ ರೆಸಿಪಿಗಳನ್ನು ನಾವು ತೋರಿಸಿದೀವ್ರಿ. ಈಗ ಏನೇನ್ರಿ ಅಂತಂದ್ರ ನಿಮ್ಗೆ ಹೇಳ್ಬೇಕಂತಂದ್ರ ಜೋಳದ ಮುಟಿಗೆ ಆಗಿರ್ಬೋದ್ರಿ, ಹಂಗ ಮತ್ತ ಮತ್ತೇನ್ ತೋರಿಸಿದ್ವಿ ಜೋಳದ ಕಡುಬು ಆಗಿರ್ಬೋದ್ರಿ. ಮೊನ್ನೆ ಮೊನ್ನೆ ನಾವು ನಮ್ಮ ಸವಿರುಚಿ ಸೊಬಗದಾಗ ಒಂದು ಬಹಳ ವಿಶೇಷವಾಗಿರುವಂತಹ ಬೀಟ್ರೂಟ್ ಹಾಕಿ ಜೋಳದ ಕಡಬ, ಗುಂಡು ಕಡಬ ತೋರಿಸಿದೇವ್ರಿ. ಇನ್ನು ಅನೇಕ ಜೋಳದ ಚಕಲಿ ಆಗಿರ್ಬೋದು, ಬೇರೆ ಜೋಳದ ದೋಸೆ ಆಗಿರ್ಬೋದು, ಜೋಳದ ಪಡ್ಡು ಆಗಿರ್ಬೋದು, ಎಲ್ಲಾ ರೆಸಿಪಿಗಳನ್ನ ನಾವು ನಿಮಗ ತೋರಿಸಿದೆವು ನಮ್ಮ ಸವಿರುಚಿಯ ಸೊಬಗದಾಗ. ಜೋಳ ತಿನ್ಬೇಕ್ರಿ, ಆರೋಗ್ಯಕ್ಕೆ ಒಳ್ಳೇದು. ಅಕಸ್ಮಾತ್ ನೀವು ಡೈಟ್ ಅದು ಮಾಡ್ತಿದ್ರಿ ಅಂತಂದ್ರ ಏಕದಮ್ ಪದ್ಧತಿಯಾಗಿ ಬಹಳ ಚಲೋ ಒಂದ್ ಎರಡು ತರ ಪಲ್ಯ ಜೋಳದ ರೊಟ್ಟಿ ತಿನ್ರಿ, ಭಾಳ ಅಂದ್ರ ಭಾಳ ಒಳ್ಳೇದು. ಅದಕ್ಕ ಜೋಳ ಅವಾಗ ಅವಾಗ ತಿನ್
ಜೋಳದ ರೊಟ್ಟಿ ಮಾಡಕ್ ಬರಲ್ದವ್ರಿಗೆ ಜೋಳದ ಮುದ್ದಿನೂ ಮಾಡಿದ್ದು ಅದನ್ನು ಹೇಳ್ರಿ.
ಹೌದ್ರಿ, ಜೋಳದ ಮುದ್ದೆನೂ ಮಾಡಿದ್ವಿ, ಅದನ್ನ ನಾವು ಬಿಟ್ಟಿದ್ವಿ. ಆ ಬೆಟ್ಟ ಸ್ಥಳ ನಮ್ಮ ಮಾತಾಶ್ರೀ ತುಂಬಿದ್ರು, ಅದಕ್ಕ ಹೇಳತ್ತೇನ್ರಿ ನಿಮಗೆ, ನೋಡುತ್ತವರಿ ಅವಾಗ ಅವಾಗ. ಅದೇನು ನೀವು ಎಲ್ಲ ನಾದಿ ಇಟ್ಟಿರ್ತಿರಲ್ಲ, ಅದ್ರ ಮ್ಯಾಲ ಸ್ವಲ್ಪ ಅಡುಗೆ ಎಣ್ಣೆ ಹಾಕಿ ಮತ್ತೊಮ್ಮೆ ನೀವು ಅದನ್ನು ಮಿದ್ದಬೇಕ್ರಿ. ಈಗ ನೀವು ನೋಡತ್ರಿ ಅದನ್ನ ಎಣ್ಣೆ ಹಚ್ಚಿ ನಾವು ಮಿದ್ದಿದ್ವಿ ಎಲ್ಲಾನು. ಇನ್ನು ತಾಲಿಪಟ್ಟು ಹೆಂಗ್ ಮಾಡೋದು, ತಾಲಿಪಟ್ಟನ್ನ ಹಿಂಗ ಮಾಡಬೇಕು ಹಿಂಗ ಮಾಡಬೇಕು ಅಂತ ಹೇಳಿ ನಾವು ನಿಮಗೆ ಹೇಳಂಗಿಲ್ಲ. ಯಾಕಂತಂದ್ರೆ ನಿಮಗೆ ಹೆಂಗ ಅನುಕೂಲ ಆಗ್ತೈತೋ ಅಥವಾ ನಿಮಗೆ ಹೆಂಗ್ ಕಂಫರ್ಟೇಬಲ್ ಅನಿಸ್ತೈತೋ ನೀವು ಹಂಗ ಮಾಡ್ಬೋದ್ರಿ. ಆದ್ರೆ ನಾವು ನಿಮ್ಗೆ ಅಡ್ವೈಸ್ ಮಾಡೋದೇನ್ರಿ ಅಂತಂದ್ರ, ನೀವು ಯಾವ್ದೇ ಹಂಗ್ ಎದ್ರ ಮ್ಯಾಲ ಎದ್ರ ಮ್ಯಾಲ ಮಾಡ್ಬೋದು. ಹೋಳಿಗೆ ಮನೆ ಇರ್ತದ್ರಲ್ಲ, ಅದ್ರ ಮ್ಯಾಲ ನಾವು ನಿಮ್ಗೊಂದು ಇದನ್ನ ಶೀಟ್ ತೋರಿಸಿದೇವು ತಗಡಿಂದ, ಅದು ಇತ್ತು ಅಂತಂದ್ರೆ ನೀವು ಅದ್ರಲ್ಲೇನು ಆರಾಮ್ ಸರಿಯಾಗಿ ಮಾಡ್ಕೋಬಹುದು. ಇನ್ನ ಅದನ್ನ ಬಿಟ್ಟ ಹೆಂಗ್ ಮಾಡ್ಬೋದು, ಬಾಳೆಯಲ್ಲಿ ಅದು ಸಿಗ್ತಿರ್ತಾವ, ಹೊಲಮನಿ ಸುತ್ತ ಬಾಜು ಬಾಜು ಇರ್ತದ ತಗೋರಿ. ಅದಕ್ಕ ಬಾಳೆ ಗಿಡ ಇದ್ದು ಅಂದ್ರೆ ತಗೊಂಬರೋದು ಬಾಳೆ ಎಲಿ, ಬಾಳೆ ಎಲಿ ಮ್ಯಾಲ ಮಾಡಿನೂ ನೀವು ತಗೊಂಬಲ್ ಹಾಕಿದ್ರೆ ಭಾಳ ಮಸ್ತ್ ಬರ್ತಾವ. ಇನ್ನ ನಿಮಗ ಬಾಳೆ ಎಲೆನೂ ಸಿಗಂಗಿಲ್ಲ, ತಗಡು ಇಲ್ಲ, ಈಸಿ ಒಂದು ಬ್ಯಾರೆ ಮೆಥಡ್ ಹೇಳ್ರಿ ಅಂತಂದ್ರ ನಾ ನಿಮಗೇನು ಬ್ಯಾರೆದು ಏನು ಪ್ರಮೋಷನ್ ಗಿಮೋಷನ್ ಏನು ಮಾಡತ್ತಿಲ್ಲ, ನಿಮ್ಗೆ ಹೆಲ್ಪ್ ಮಾಡತ್ತೀನಿ. ಅಂದ್ರೆ ಹೆಲ್ಪ್ ಏನಿಲ್ರಿ, ಹೇಳತ್ತೀನಿ ಅಷ್ಟೇ. ಏನ್ರಿ ಅಂತಂದ್ರ ಇದು ನೋಡಿ, ಇದೊಂದ ಶೀಟ್ ಸಿಗ್ತೈತ್ರಿ ಹಿಂಗ. ಇದಕ್ಕ ಒಬ್ಬಟ್ಟು ಶೀಟ್ ಅಥವಾ ಹೋಳಿಗೆ ಮನಿ ಶೀಟ್, ಹೋಳಿಗೆ ಶೀಟನು ಅಂತಾರೆ. ಒಬ್ಬಟ್ಟು ಶೀಟ್ ಅಂತೇಳಿ ನೀವು ಸರ್ಚ್ ಮಾಡಿದ್ರಿ ಅಂತಂದ್ರ ಇದೇನೈತ್ರಲ್ಲ ಆನ್ಲೈನ್ದಾಗ ಸಿಕ್ಕಿ ಬಿಡ್ತೈತಿ. ಇದ ಕಟ್ ಆಗಂಗಿಲ್ರಿ. ಇದನ್ನ ನೀವು ವಾಪಸ್ ವಾಶ್ ಮಾಡ್ಕೊಂಡು ಎಷ್ಟು ದಿನ ಬೇಕಾದಷ್ಟು ಇಟ್ಕೋಬಹುದು. ನೀವು ಇದನ್ನ ಹಿಂಗ ತವಾ ಮೇಲೆ ಹಾಕಿದ್ರ ಇದೇನು ಸುಡಂಗಿಲ್ಲ, ಇದಕ್ಕೆ ಏನು ಆಗಂಗಿಲ್ಲ. ಇದರಲ್ಲೇ ನೀವು ಏನು ಬೇಕಾದ ಬೇಕ್ ಸಹ ಮಾಡ್ಕೋಬಹುದ್ರಿ, ಗೊತ್ತಾದ್ರಲ್ಲ. ಅಷ್ಟು ಎಲ್ಲಾನು ಯೂಸ್ ಆಕತ್ತೆ ಅಂತ ಹೇಳಿ ನಾವು ತರಿಸಿದ್ದೇವ್ರಿ ಅದನ್ನ. ಇದ್ರ ಮ್ಯಾಲ ನೀವು ಹಿಂಗ ಪಟ್ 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 ಲಟ್ಟಿಸಿ ಗೊತ್ತಾತ್ರಲ್ಲ, ಹಿಂಗೆ ಹಾಕ್ಬೋದು ಆರಾಮ್ ಸರಿಯಾಗಿ. ನೋಡ್ರಿ, ಇದನ್ನ ಆದ್ಮೇಲೆ ಒಂದ್ಸರಿ ಮಾಡಿದ್ರೆ ಮತ್ತೊಮ್ಮೆ ತೊಳೆದಿಡ್ತೀರಿ, ಇಷ್ಟ ಈಸಿಯಾಗಿ ಮಾಡ್ಬೋದು. ಇದ ನಿಮಗೆ ಆನ್ಲೈನ್ದಾಗ ಸರ್ಚ್ ಮಾಡಿದ್ರೆ ಸಿಗ್ತೈತಿ, ನೀವು ಅದನ್ನ ತರಿಸ್ಬೋದು. ಇಲ್ಲ ನಿಮ್ಗೆ ಬೇಕಂದ್ರೆ ಕಮೆಂಟ್ ಸೆಕ್ಷನ್ಯಾಗ ಲಿಂಕ್ ಕೇಳಿದ್ರಿ ಅಂತಂದ್ರೆ ನಾ ಲಿಂಕ್ ಕೊಡ್ತೀನಿ. ಆಮೇಲೆ ಯಾರೇ ಉಳ್ದವ್ರ ಕಮೆಂಟ್ದಾಗ ಅಂತೂ ನೀವು ಲಿಂಕ್ ಆಯ್ತಂದ್ರೆ ಅದ್ರ ಮೇಲೆ ಒತ್ತಿ ನೀವು ಬೇಕಂದ್ರೆ ತಗೋರಿ ತಗೋರಿ ಅಂತ ಏನು ಹೇಳತ್ತೀವಿ, ಹೌದಿಲ್ಲ? ಹಾಗಾದ್ರೆ ಈಗ ನೋಡ್ಬೋದು, ಈ ಕಡೆ ದೊಡ್ಡ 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 ಉಳಿ ಒಂದು ನಾಲ್ಕು ಮಾಡಿ ಇಟ್ಟಾರಿ ಅಂತಂದ್ರೆ ಇನ್ನ ತಾಲಿಪಟ್ಟು ಮಾಡಾಕ ರೆಡಿ ಐತಿ ಅಂತ ಹೇಳಿ ಅರ್ಥ.
ಇದು ಇಲ್ ಇದು ಇಲ್ದ ಮಾಡೋದು ಇನ್ನೊಂದು ಮೆಥಡ್ ಅಂದ್ರ ರೀ, ಕಾಟನ್ ಅರಿಬಿ ಇರ್ತಾವ್ರಲ್ಲ ರೀ, ಆ ಕಾಟನ್ ಅರ್ಬಿ ತೋರಿಸಿ ಕಾಟನ್ ಅರ್ಬಿ ಮೇಲೂ ಮಾಡ್ಬೋದ್ರಿ.
ಹಾ, ಅದನ್ನೊಂದು ಮರ್ತೇನೆ ನೋಡ್ರಿ ನಾ. ಒಂದ ಅವು ಕಾಟನ್ ಬಟ್ಟೆಯನ್ನ ನೀರಾಗ ಎದ್ದಿ ಅಂದ್ರೆ ಸ್ವಲ್ಪ ಹಸಿ ಮಾಡಿ ಆಮೇಲೆ ತ ಅದ್ರ ಮೇಲೆ ಹಿಂಗೆ ತಟ್ಟಿ ಹಿಂಗೆ ಹಾಕಿದ್ರೂ ನಡೀತೈತಿ ನೋಡಿ. ಅದ್ರಾಗ ಅಷ್ಟೇನು ನಾವು ಹಿಟ್ಟು ಮಾಡ್ಕೊಂಡಿದ್ದೀವಲ್ಲ, ಅದ್ರಾಗ ನಾವು ಐದು ದೊಡ್ಡ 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 ಹಿಂಗೆ ಉಂಡಿಯನ್ನ ಮಾಡ್ಕೊಂಡಿದ್ದೀವಿ ನೋಡಿ. ಆ ಶೀಟ್ ಇರ್ತೈತ್ರಲ್ಲ, ಅದ್ರ ಕೆಳಗ ಅಂದ್ರೆ ಅದ್ರ ಮ್ಯಾಲ ಹಿಂಗೆ ಸ್ವಲ್ಪ ಎಣ್ಣೆಯನ್ನ ನೀವು ಅಪ್ಲೈ ಮಾಡಿ, ಅಂದ್ರೆ ಸ್ವಲ್ಪ ಹಚ್ಚಿರಿ. ಆಮೇಲೆ ತ ಅದನ್ನು ಒಂದು ಏನು ನಾವು ಉಳಿ ದೊಡ್ಡದು ಉಳಿ ಮಾಡಿದ್ದೀವಲ್ಲ, ಅದನ್ನು ಸ್ವಲ್ಪ ಆಟ ಆಡಿಸಿ ಹಿಂಗೆ ತಟ್ಕೋತ ಹೋಗ್ರಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿರ್ರಿ, ಆಮೇಲೆ ಹಿಂಗೆ ತಟ್ಕೋತ ನೀವು ಹೋಗ್ರಿ. ಪ್ರತಿ ಸಲ ಮಾಡುವಾಗ ಇದಂದ್ರೆ ಈ ಪ್ರತಿ ಸಲ ಅಲ್ರಿ, ಈ ಪೇಪರನ್ನು ಅಥವಾ ಈ ಶೀಟನ್ನು ತೊಳೆದು ತೊಗೊಂಡಿರ್ತೀರಿ, ಆಮೇಲೆ ಎಣ್ಣೆ ಹಚ್ತೀರಿ, ಆಮೇಲೆ ಹಿಂಗೆ ತಟ್ಕೋತ ಹೋಗ್ತೀರಿ.
ಈ ತಾಲಿಪಟ್ಟಿಗೆ ರೀ ಹಿಂಗೆಲ್ಲ ದಂಡಿಗೆ ಚಂದಂಗೆ ಒತ್ತುದ್ರಿ. ದಂಡಿ ಎಷ್ಟು ತೆಳ್ಳಗ ಆಕತ್ರಲ್ಲ ಅಟ್ಟ ರುಚಿನೂ ಆಕತ್ರಿ, ತಾಲಿಪಟ್ಟಿ ತಿನ್ನಾಕು ಟೇಸ್ಟ್ ಆಕತ್ರಿ.
ನೋಡ್ಬೋದ್ರಿ ನೀವು ಈಸಿಯಾಗಿ. ಮತ್ತು ಇದಕ್ಕೆ ಉಳ್ದಿದ್ದಕ್ಕಿಂತ ಎಣ್ಣೆ ಕಡಿಮೆ ಅನಿಸ್ತೈತಿ, ಯಾಕಂತಂದ್ರೆ ಅದ್ರ ಮ್ಯಾಲ ಅದು ಸ್ವಲ್ಪ ಜಾರಿದಂಗೆ ಮಾಡಿತ್ತಂತಂದ್ರೆ ತಾಣ ಅಡಾಗಳ ಹಾಕೋತ ಹೋಗ್ತೈತಿ. ನೋಡ್ಬೋದು ನೀವು, ದೊಡ್ಡದು ಎಷ್ಟು ಚೆನ್ನಾಗಿ ಆಗೈತಿ. ನೆಕ್ಸ್ಟ್ ಇದು ಏನೈತಿಲ್ಲ, ಹಿಂಗೆ ಶೀಟ ನೀವು ಕೈಯಾಗ ತಗೊಂಡ ಡೈರೆಕ್ಟ್ ಹೋಗಿ ಇದ್ರ ಮ್ಯಾಲೆ ಹಾಕಿ ಬಿಡ್ರಿ. ಹಿಂಗೆ ಹಿಂಗೆ ಹಾಕಿ ಸ್ವಲ್ಪ ಅದನ್ನು ತೆಗ್ಯಾಕೆ ಹೋಗ್ಬೇಡ್ರಿ, ಹಂಗೆ ಇರ್ಲಿ ಅದು. ಆಮೇಲೆ ನಾವು ಬಿಚ್ಚುನು ಅದನ್ನು ದಂಡಿಗೆ. ಆಮೇಲೆ ಬೇಕಂದ್ರೆ ಸ್ವಲ್ಪ ಎಣ್ಣೆಯನ್ನು ನೀವು ಬಿಡ್ಬೋದು. ಅದನ್ನು ಚಂದಂಗಿ ಹಿಂಗೆ ನೀವು ಬೇಯಿಸ್ಬೇಕಾಕೈತ್ರಿ. ಆಮೇಲೆ ತ ನೀವು ಇನ್ನೊಂದು ಸೈಡನ್ನು ತಿರುಗಿಸಿ ಸಮಾಧಾನಲೆ ಹಾಕ್ರಿ. ನೋಡಿ, ಏಕದಮ್ ಪದ್ಧತಿ ಸರಿಯಾಗಿ ಅತಿ ಸುಲಭವಾಗಿ ಹಿಂಗೆ ತಿರುಗಿಸಿ ಹಾಕಿ ಇನ್ನೊಂದು ಸೈಡನ್ನು ನೀವು ಬೇಯಿಸ್ಬೇಕು. ಆ ಕಡೆ ಒಂದು ಆಗೋಟಿಗೆ ನೀವು ಈ ಕಡೆ ಇನ್ನೊಂದನ್ನು ಬಡಿಯಾಕ ಅಥವಾ ತಟ್ಟಾಕ ಸ್ಟಾರ್ಟ್ ಮಾಡ್ರಿ ಅಂತಂದ್ರೆ ಜಲ್ದಿ ಕೆಲಸ ಮುಗಿದು ಹೋಕೈತ್ರಿ. ಏನಂತೀರಿ?
ನೋಡ್ಬೋದು ನೀವು, ಇದು ಕಂಪ್ಲೀಟಾಗಿ ಚಂದಂಗಿ ಬೆದೈತಿ. ಆಮೇಲೆ ತ ಅದ್ರ ಮ್ಯಾಲೆ ನೋಡ್ಬೋದು ನೀವು, ಆ ಉಳ್ಳಾಗಡ್ಡಿನೂ ಕರೆಕ್ಟಾಗಿ ರೋಸ್ಟ್ ಆಗ್ಯಾವು, ಹಂಗೆ ಬೆರಳುನು ಕಾಣತ್ತಾವಂದ್ರೆ ರೆಡಿ ಐತ್ರಿ, ಬರೋಬ್ಬರಿಯಾಗಿ ಮಸ್ತಾಗಿ ಆಗೈತಿ ಅಂಥೇಳಿ ಅರ್ಥ. ಈಗ ನೋಡಿ, ಇದನ್ನ ಹಾಕಿರ್ತಿರ್ಲ, ಹಾಕಿದಾಗ ಗ್ಯಾಸ ಸಣ್ಣ ಇರಲಿ. ಆಮೇಲೆ ತ ನೀವು ಅದನ್ನ ಜೋರು ಮಾಡ್ರಿ, ತಾಣ ಯಾಕಡಿಂದ ಬರ್ತೈತೋ ನೋಡ್ಕೊಂಡ ಹಿಂಗ ಬಿಡಸ್ರಿ. ಇಲ್ಲಿ ನಾವು ತಾಲಿಪಟ್ಟಿ ಏನು ಹಾಕಿರ್ತೀವಲ್ಲ ಅದ್ರಾಗ ಮ್ಯಾಲ ಮತ್ತೊಮ್ಮೆ ಯಾಕೆ ಎಣ್ಣೆ ಹಾಕ್ತೀವಪ್ಪ ಅಂತಂದ್ರೆ ಇದ್ರಾಗಿರೋ ಉಳ್ಳಾಗಡ್ಡಿ ಟೊಮ್ಯಾಟೊ ಏನದವ್ರಲ್ಲ ಅವ ಇಲ್ಲಿ ಸ್ವಲ್ಪ ಚಂದಂಗಿ ಬೇಯ್ಬೇಕು. ಅದಕ್ಕೆ ಮ್ಯಾಲೊಮ್ಮೆ ನಾವು ಅಂದ್ರೆ ಸುತ್ತ ಎಣ್ಣೆಯನ್ನು ಸ್ವಲ್ಪ ಹಾಕಿರ್ತೀವಿ ರೀ.
ಈಗ ನೋಡ್ರಿ ತಾಲಿಪಟ್ಟಿ ಮಾಡೋದ ಮುಗೀತ್ರಿ. ಈ ತಾಲಿಪಟ್ಟಿ ಮಾಡೋ ಹೊತ್ನ್ಯಾಗ ನೀವು ಸಣ್ಣ ಮಕ್ಕಳಿಗೆ ಕೊಡೋರಿದ್ರಂದ್ರ ಖಾರ ಐತಿ ಕಡಿಮೆ ಹಾಕ್ರಿ. ಮತ್ತ ದೊಡ್ಡವ್ರಿಗಂತಿ ತಿನ್ನೋರಿದ್ರಂದ್ರ ಮೊಸರು ಜೊತೆ ಶೇಂಗಾ ಹಿಂಡಿ ಜೊತೆ ತಿನ್ನಾಕಂತಿ ಸ್ವಲ್ಪ ಖಾರ ಖಾರ ಇದ್ರನ ತಾಲಿಪಟ್ಟಿ ರುಚಿ ಆತತ್ರಿ. ಮತ್ತ ಈ ತಾಲಿಪಟ್ಟಿ ಅಂತಿ ನಾವು ಮನ್ಯಾಗ ತಿಂತೀವಿ, ಹೊಲ ಕಟ್ಕೊಂಡ್ ಹೋಗ್ತೀವಿ ಅಂದ್ರೆ ಈ ತರ ಮಾಡ್ಬೋದ್ರಿ. ಇಲ್ಲ ನಾವು ಪ್ರವಾಸ ಹೋಗೋದ್ನ್ಯಾಗ ಕಟ್ಕೊಂಡ್ ಹೋಗ್ತೀವಿ ಅಂದ್ರೆ ಅಂತಿ ನಾವು ಆಲ್ರೆಡಿ ಸವಿರುಚಿ ಸೊಬಗದಾಗ ಅಂತಿ ಲಟ್ಟಿಸಿ ಮಾಡಿ ಎಣ್ಣೆ ಕರ್ದು ಮಾಡೋದು ಹೆಂಗ ಅಂತೇಳಿ ನಾವು ತೋರ್ಸಿವ್ರಿ, ನೀವು ಅದನ್ನ ನೋಡ್ಕೊಂಡ್ ಬರ್ಬೋದ್ರಿ.
ಅದು ನಮ್ಮ ಸವಿರುಚಿ ಸೊಬಗದಾಗ ಐತ್ರಿ. ಹಂಗ ನಿಮಗೆ ಮತ್ತೊಮ್ಮೆ ಹೇಳೋದು ಅಂತಂದ್ರೆ ಮುಂಜಾನೆ ನಾಷ್ಟಕ್ಕ ಇಂಥ ರೆಸಿಪಿಗಳನ್ನ ಒಂದೊಂದು ಸಲ ಪ್ರಿಫರ್ ಮಾಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ, ಹೆಲ್ತಿಗೂ ಒಳ್ಳೇದು, ಬಾಯಿನೂ ಬೇರೆ ಬೇರೆ ರುಚಿ ಕಂಡಂಗ ಆಗ್ತೈತ್ರಿ. ಹಂಗ ಈ ಒಂದು ತಾಲಿಪಟ್ಟಿ ಭಾಳ ವಿಶೇಷವಾಗಿ ರೆಡಿ ಆಗೈತಿ. ನಿಮಗೇನ್ರೆ ಇದ್ರ ಬಗ್ಗೆ ಡೌಟ್ಸ್ ಇದ್ದು ಅಂತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಖಾಲಿ ಜಾಗ ಭಾಳ ಐತ್ರಿ, ತುಂಬಿಸ್ಬಿಡ್ರಿ, ನಿಮಗ ರಿಪ್ಲೈಯನ್ನು ನಾವು ಕೊಡ್ತೀವಿ. ಹಂಗ ನಮ್ಮ ಚಾನಲನ್ನು ನೀವೇನ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ಚಾನಲನ್ನು ಶೇರ್ ಮಾಡಿ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಕ್ಕ ಹೇಳ್ರಿ. ಇದರಿಂದ ನಮಗೊಂದು ದೊಡ್ಡದ ಹೆಲ್ಪ್ ಆದಂಗೆ ಆಕತಿ. ಹಂಗೆ ಈಗೇನು ಮಾಡೋಣಪ್ಪ ಅಂತಂದ್ರೆ ಟೇಸ್ಟ್ ಒಂದು ನೋಡಿಬಿಡ್ ನೋಡಿ.
ಈಗ ರೀ ಇದನ್ನ ರುಚಿ ನೋಡೋಣ್ರಿ. ರುಚಿ ನೋಡೋಕ್ಕಿಂತ ಇನ್ನೊಂದು ಮಾತು ಏನಂದ್ರ ರೀ, ಇಲ್ಲಿ ನೀವಂತಿ ತಾಲಿಪಟ್ಟು ತಾಲಿಪೀಠ ಹಿಂಗೆಲ್ಲ ಅಂತೀರಿ. ನಮ್ ಕಡೆ ಏನಂತಾರ ಆಡ್ ಬಸ್ಸಿದಾಗ ಉತ್ತರ ಕರ್ನಾಟಕದಾಗ ರೀ ತಾಲಿಪಟ್ಟಿ ಅಂತಾರ್ರಿ. ನೀವ ಯಾವ ರೀತಿ ಕರೆದ್ರೂ ರುಚಿ ಮಾತ್ರ ಮಸ್ತ್ ಇರ್ತತ್ರಿ. ಈಗಂತಿ ರುಚಿ ನೋಡಿ ಹೆಂಗೈತಂತ ಹೇಳೋಣ್ರಿ.
ನೋಡಿ, ಏನೂ ಇಲ್ರಿ, ಸಿಂಪಲ್ ಆಗಿ ಇಟ್ಟು ನಿಮ್ಮ ತಾಲಿಪಟ್ಟುವನ್ನ ತಗೋರಿ. ತಗೊಂಡಾದ್ಮೇಲೆ ಸಾವಕಾಶ ಅದನ್ನ ಹಿಂಗ ಮೊಸರಿನ್ಯಾಗ ಡಿಪ್ ಮಾಡಿ ಅಂದ್ರೆ ಎದ್ದದ್ರಿ, ಎದ್ದಿ
ಉತ್ತರ ಕರ್ನಾಟಕದಾಗ ರೀ ಮುಂಜಾನೆ ನಾಷ್ಟಾಕ್ಕಿಂತಿ ಈ ಥರ ತಾಲಿಪಟ್ಟು ಹೆಲ್ದಿ ಹೆಲ್ದಿ ರೆಸಿಪಿ ಮಾಡ್ತಾರ್ರಿ. ಇಡ್ಲಿ ದೋಸೆ ತಿನ್ನು ಬದ್ಲು ಏನಂತಿ ಒಂದ್ಸಲ ಈ ತರನು ತಾಲಿಪಟ್ಟಿ ಮಾಡ್ರಿ, ಈ ತರಲೇ ಮಾಡ್ರಿ. ನಿಮ್ಮಲ್ಲಿ ಜೋಳದ ಹಿಟ್ಟಿಲ್ಪ ಅಂತಂದ್ರ ನೀವು ಅಕ್ಕಿ ಹಿಟ್ಲೇನು ಮಾಡ್ಬೋದ್ರಿ.
ಭಾರಿ ಅಂದ್ರೆ ಭಾರಿ ಐತ್ರಿ. ಹಂಗಾದ್ರೆ ನೀವು ಇದನ್ನ ತಪ್ಪಲಾರ್ದ ಮಾಡ್ಕೊರಿ. ಮತ್ತ ನಿಮಗ್ ನಾವು ಯಾವ್ಯಾವ ರೆಸಿಪಿಗಳನ್ನ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನ್ಯಾಗ ಹೇಳೋದ ಮರ್ಯಾಕ್ ಹೋಗ್ಬೇಡ್ರಿ. ಆ ರೆಸಿಪಿಗಳ ಜೊತೆ ನಾವು ನಿಮ್ಗೆ ಮುಂದಿನ ವಿಡಿಯೋದಾಗ ಬರ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ ಏನ್ ಮಾಡ್ಬೇಕ್ರಿ, ಅಮ್ಮ ಮಗನ ಕೈರುಚಿಯ ವಿಡಿಯೋಗಳನ್ನ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೋತಾ ನಕ್ಕೋತಾ ಆರಾಮ್ ಸಿರಿ ಇರ್ರಿ ಅಂತ ಹೇಳ್ತಾ ಮತ್ತೊಂದು ಮಗದೊಂದು ವಿಡಿಯೋ ಜೊತೆ ನಾವು ಅಮ್ಮ ಮತ್ತು ಮಗ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು.